8 ಗಂಟೆಗೆ ನಮ್ಮ ಕ್ಲಾಸ್.
ಶುಭೋದಯ ವಿದ್ಯಾರ್ಥಿಗಳೇ. ನಿನ್ನೆ ಪದ್ಯ ಭಾಗವನ್ನು ವಿವರಣೆಯನ್ನು ಕೊಟ್ಟಿದ್ದೆ ಟೆಸ್ಟ್ಗೆ. ಈಗ ಪಾಠ ಭಾಗದ ಗದ್ಯ ಭಾಗದ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಗದ್ಯ ಭಾಗದಲ್ಲಿ ಮೊದಲಿಗೆ ಗಾಂಧಿ ಮತ್ತು ರಾಗಿ ಮುದ್ದೆ ಇವೆರಡು ಪಾಠಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದು ಸಂದರ್ಭ. ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ನೀವು ಗಾಂಧಿ ಅನ್ನುವಂಥ ಹುಡುಗ ಯಾವ ರೀತಿ ಕಾಯಿಲೆಗೆ ಒಳಪಟ್ಟಿದ್ದ, ಯಾವ ಊರಿಂದ ಬಂದ, ಅವನು ಯಾವ ರೀತಿ ಆಸ್ಪತ್ರೆಯಲ್ಲಿ ನಡೆಸ್ಕೊಂಡ್ರು ಡಾಕ್ಟ್ರುಗಳು, ಆಮೇಲೆ ಅವನು ಯಾವ ರೀತಿ ತನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ, ಕೊನೆಗೆ ಅವನ್ನ ಪರೀಕ್ಷೆ ಮಾಡಲಾಗಿ ಅವನ್ನ ಜಿಲ್ಲಾಸ್ಪತ್ರೆಗೆ ಸೇರಿಸಿದಂಥದ್ದು, ಜಿಲ್ಲಾಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಅವನನ್ನು ಪರೀಕ್ಷೆ ಮಾಡಲಾಗಿ ಕೊನೆಗೆ ಅಲ್ಲಿರುವಂಥ ಸರ್ಜನ್ ಡಾಕ್ಟ್ರು, ವೈದ್ಯಾಧಿಕಾರಿ ಎಲ್ಲ ಚಿಕಿತ್ಸೆಗಳನ್ನು ಕೊಡಲಾಗಿ ಇದ್ದಂಥ ದುಡ್ಡೆಲ್ಲ ಕೂಡ ಕರಿಸಿದ್ದೇಗೌಡನಿಗೆ ಖಾಲಿಯಾಗಿ ಕೊನೆಗೆ ಮೊಮ್ಮಗಳ ಮತ್ತು ಮಗಳ ಓಲೆಗಳನ್ನು ಬಿಚ್ಚಿಸ್ಕೊಂಡು ಬಂದು ತಾನು ಊರಲ್ಲಿ ಅಡ ಇಡುವಂಥದ್ದು. ಒಬ್ಬರು ಕೂಡ ಅದನ್ನು ಇಟ್ಕೊಳ್ದೇನೆ ಕೊನೆಗೆ ಸರ್ಕಾರದವರು ಜಮೀನು ಕಿತ್ಕೊಂಡಿರ್ತಾರೆ 2 ಎಕರೆನಲ್ಲಿ 1 ಎಕರೆನ. ಆ 1 ಎಕರೆನಲ್ಲಿ ಒಂದು ಚೆನ್ನಾಗಿರೋ ಹಲಸಿನ ಮರ ಇರ್ತದೆ. ಆ ಹಲಸಿನ ಮರವನ್ನು ಮಾರಾಟ ಮಾಡಿದ್ರೆ ತಗೋತೀನಿ ಅಂತ ಅವ್ರವ್ರು ಹೇಳ್ತಾರೆ. ಆಗ ಆ ಹಲಸಿನ ಮರನ ಮಾರಾಟ ಮಾಡಬೇಕಾದ್ರೆ 2 ದಿನ ಹಿಡೀತದೆ. 250 ರೂಪಾಯಿಗೆ ಅದನ್ನು ಮಾರಿ ಕೊನೆಗೆ ಗಾಂಧಿಯನ್ನು ಬದುಕಿಸ್ಕೋಬೇಕು ಅಂತ ಹೋಗ್ತಾನೆ ನಮ್ಮ ಕರಿಸಿದ್ದೇಗೌಡರು. ಆದರೆ ಕೊನೆಗೂ ಕೂಡ ಗಾಂಧಿ ಉಳ್ಕೊಳ್ಳೋದಿಲ್ಲ, ಗಾಂಧಿ ಸತ್ತೋಗಿರ್ತಾನೆ. ಅರ್ಥ ಆಯ್ತು ವಿದ್ಯಾರ್ಥಿಗಳ, ಅರ್ಥ ಮಾಡ್ಕೊಳ್ಳಿ. ಈ ಪ್ರಸ್ತುತ ಗದ್ಯ ಭಾಗದಲ್ಲಿ ಹಳ್ಳಿಲಿರುವಂತಹ ಕೆಲವು ರೈತಾಪಿ ವರ್ಗ ಕುಟುಂಬ, ಒಕ್ಕಲಿಗ ಕುಟುಂಬ, ಬಡವರು ಯಾವ ರೀತಿ ವೈದ್ಯಕೀಯ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ, ಎಷ್ಟು ಬಡತನ ಇರ್ತದೆ ಹಾಗೂ ಅಲ್ಲಿ ಅನ್ನುವಂಥ ಚಿತ್ರಣವನ್ನು ನಮ್ಮ ಲೇಖಕರು ತುಂಬ ಬೆಸಗರಹಳ್ಳಿ ರಾಮಣ್ಣ ಅವರು ಚೆನ್ನಾಗಿ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನಾವು ಈಗ ಭಾಳ ಇದನ್ನಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಸಂದರ್ಭವನ್ನು ನೋಡ್ತಾ ಹೋಗೋಣ. ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು? ಇಲ್ಲಿ ನನ್ನ ನಿನ್ನ ರಾಗ ಅಂತಂದರೆ ಗಾಂಧಿ ತಾಯಿ ಗಾಂಧಿಗೆ ಹೇಳುವಂಥದ್ದು. ಯಾಕೆಂದರೆ ಬಳ್ಳೆಕೆರೆಯಿಂದ ಬೆಳಿಗ್ಗೆ ಎದ್ದು ಅಷ್ಟು ಬೇಗ ನಡ್ಕೊಂಡು ಬಂದು ನಾವು ಆಸ್ಪತ್ರೆಯಲ್ಲಿ ಕೂಲ್ತಿದ್ರೆ ನಮ್ಮನ್ನು ಯಾರೂ ನೋಡ್ತಾ ಇಲ್ಲ, ಬೇರೆಯವರೆಲ್ಲ ತೋರಿಸ್ಕೊಂಡು ಹೋಗ್ತಾವ್ರೆ, ನಮ್ಮನ್ನು ನಾವು ಬೇಗ ಬಂದಿದ್ದೀವಿ ಅಮ್ಮ ಅಂತ ತನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದಾಗ ಗಾಂಧಿ, ಆಗ ಗಾಂಧಿ ತಾಯಿ ಯಾರಿಗೆ ಹೇಳುವಂಥ ಮಾತಿದು? ಗಾಂಧಿಗೆ ಹೇಳುವಂಥ ಮಾತು. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನೀವು ಓದಿ ಇದನ್ನು ಓನಾಗಿ ನೀವು ಬರಿತಾ ಹೋಗ್ಬೋದು.
ಅದಕ್ಕೂ ಮೊದಲು ನಿನ್ನೆ ಹೇಳಿದಾಗೆ ಈ ವಾಕ್ಯವನ್ನು ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಗಾಂಧಿಯ ತಾಯಿ ನಿಂಗವ್ವ ಗಾಂಧಿಗೆ ಹೇಳುವಂಥ ಮಾತು ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಅದನ್ನೆಲ್ಲ ನೀವು ಬರಿತಾ ಹೋಗಬೇಕು. ಎರಡನೇದು, ಇದ್ದು ನಾನು ಯಾವ ರಾಜ್ಯ ಆಳಬೇಕು? ನೋಡು, ಗಾಂಧಿ ಇಲ್ಲಿ ಅಸಹಾಯಕತೆಯಿಂದ ಹೇಳುವಂಥದ್ದು. ನಾನು ಈ ಮೊದಲೇ ಕಾಯಿಲೆ ಮನ್ಸ, ನಾನಿದ್ದು ಇಲ್ಲಿ ಯಾವ ರಾಜ್ಯ ಆಳಬೇಕು? ನಾನೇನು ಪೂರ ಬದುಕ್ತಿದ್ನಾ? ನಾನು ರೋಗಿಷ್ಟಿ, ನಾವು ಬಡವರು ಅನ್ನುವಂತಹ ಒಂದು ಪ್ರೀತಿಯನ್ನು ಇಲ್ಲಿ ಗಾಂಧಿ ತನ್ನ ತಾಯಿಗೆ ಹೇಳುವಂಥ ಮಾತು. ಇದನ್ನು ನೀವು ಓದಿ ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್, ಮೊದಲೇ ತೂರಾಡ್ತಿ ಬಿದ್ಗಿದ್ದು ಬುಟ್ಟಿ ಕಣಪ್ಪ. ಲೋ ಗಾಂಧಿ, ಮೊದಲೇ ತೂರಾಡ್ತಾ ಇದೆಯೇ, ಶಕ್ತಿ ಇಲ್ಲ ಕಾಲಲ್ಲಿ, ಬಿದ್ದುಬಿಟ್ಟಿ ಕಣೋ, ಹುಷಾರೋ ಅಂದರೆ ಇಲ್ಲಿ ಗಾಂಧಿ ತಾಯಿ ಗಾಂಧಿಗೆ ಹೇಳುವಂಥ ಮಾತು. ಸಂದರ್ಭ ಯಾವುದು ಅಂದರೆ, ಈ ಎಲ್ಲ ಡಾಕ್ಟ್ರನ್ನ ಎಲ್ಲರೂ ರೋಗಿಗಳೆಲ್ಲ ತೋರಿಸ್ಕೊಳಕ್ಕೆ ಹೋಗ್ತಾ ಇರ್ತಾರೆ. ಇವನಿಗೆ ಕೋಪ ಬಂದ್ಬಿಡ್ತದೆ. ಇವನ್ನ ಯಾರು ಗಮನಿಸ್ತಾ ಇದ್ದಾಗ ಎಲ್ಲ ನೋವನ್ನು ಸಹಿಸ್ಕೊಂಡು ಕೊನೆಗೆ ಏನು ಮಾಡ್ತಾನೆ, ಮೇಲೆ ಧಡಕ್ಕಂತ ಎದ್ದೋಗಿ ಕೊನೆಗೆ ಡಾಕ್ಟ್ರನ್ನ ನೋಡೋದಕ್ಕೆ ಓಡ್ತಾ ಇರ್ತಾನೆ. ಆ ಹೋಗುವಂಥ ಸಂದರ್ಭದಲ್ಲಿ ತಾಯಿಗೆ ಭಯ ಆಗ್ಬಿಟ್ಟು, ಲೋ ಮೊದಲೇ ತೂರಾಡ್ತೀಯ ಕಣೋ, ಬಿದ್ಗಿದ್ಬಿಟ್ಟಿಯೇ ಅಂತ ಎಚ್ಚರಿಕೆಯ ಮಾತನ್ನು ಹೇಳುವಂಥದ್ದು. ನಾಲ್ಕನೇದು, ಓಹೋ ಇವನು ಸಾಕ್ಷಾತ್ ಗಾಂಧಿ ಅಂತಲೇ ತಿಳ್ಕೊಂಡ್ಬಿಟ್ರಾ? ನೋಡಿ, ಇಲ್ಲಿ ಯಥಾಸ್ಥಿತಿ ವೈದ್ಯಾಧಿಕಾರಿ ನಿಂಗಮ್ಮನಿಗೆ ಹೇಳುವಂಥ ಮಾತು ಅನ್ನುವಂಥದ್ದು. ಅಲ್ಲ, ಇವನು ಗಾಂಧಿ ಒಳಗೆ ಹೋದಂಥ ಸಂದರ್ಭದಲ್ಲಿ ನಾನು ನೋಡಿ ಸಾರ್ ಒತ್ತರಿಂದ ಕಾಯ್ಕೊಂಡಿದ್ದೀವಿ ಅಂತ ಹೇಳಿದಾಗ ತಮಾಷೆ ಮಾಡ್ತಾರೆ ಡಾಕ್ಟ್ರು. ಹ್ಞೂ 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 ನೋಡ್ತಾವನಿ ಬಿಡಪ್ಪ ನಿನ್ನ, ಗಾಂಧಿ ಹಂಗೆ ಅಗಲ ಕಿವಿ ಹೊಟ್ಟೆ ಡುಬ್ಬಣ್ಣ ಅಂಥೇಳಿ ನಿನ್ನ ನೋಡ್ತಾನೆ ಇದ್ದೀನಲ್ಲಪ್ಪ, ಗಾಂಧಿ ಹೆಂಗಿದೆಯಾ ನೀನು ಅಂತ ಹೇಳ್ತಾರೆ. ಆವಾಗ ಸರಿ ನಿನ್ನ ಹೆಸರೇನು ಹೇಳು ಅಂತ ಹೇಳಿದಾಗ ನಾನೇ ಸ್ವಾಮಿ ಮಹಾತ್ಮ ಗಾಂಧಿ ಅಂತ ಹೇಳ್ತಾನೆ. ಆವಾಗ ಆ ಡಾಕ್ಟ್ರ್ ಹೇಳ್ತಾರೆ, ಕೋಪ ಮಾಡ್ಕೊಬಿಡಿ, ನೀವೇ ಇವನ್ನ ಸಾಕ್ಷಾತ್ ನಾ ತಮಾಷೆಗೆ ಹೇಳಿದ್ದು ಗಾಂಧಿ ಅಂದ, ಇವನು ಗಾಂಧಿ ಅಂತಲೇ ತಿಳ್ಕೊಂಬಿಟ್ರಾ ಅಂತ ಅಲ್ಲಿ ಡಾಕ್ಟ್ರು ಈ ನಿಂಗವನಿಗೆ ಹೇಳುವಂಥ ಮಾತಾಗಿದೆ ಅನ್ನುವಂಥದ್ದು. ಅಪಹಾಸ್ಯ, ಕುಚೇಷ್ಟೆ ಮಾಡುವಂಥದ್ದು. ಲೋ ಹುಡುಗ, ಈ ಫೋಟೋ ಯಾರ್ದಯ್ಯ? ಇದು ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಲಾಗಿದೆ. ಅದು ಎಲ್ಲ ಸೆಂಟೆನ್ಸ್ ಕೂಡ ಕಾಮನ್ ಆಗಿರ್ತದೆ. ಇದನ್ನು ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿ ನರಸಿಂಹಮೂರ್ತಿ ಹೇಳುವಂಥದ್ದು ಗಾಂಧಿಗೆ.
ಯಾವಾಗ ಹೊರಗಡೆ ಎಲ್ಲ ಕರೀತಾರೆ, ಒಳಗಡೆ ಕರೆದಾಗ ಎಲ್ಲ ಡಾಕ್ಟರ್ಗಳು ಬಂದ್ಬಿಟ್ಟು ಅವಾಗ ಈ ಮೊದಲು ನೋಡಿದಂಥ ಡಾಕ್ಟ್ರನ್ನ ಏನು ಮಾಡ್ತಾರೆ, ಎಲ್ಲ ಡಾಕ್ಟ್ರುಗಳು ಮತ್ತು ನರ್ಸ್ಗಳೆಲ್ಲ ಕರೀತಾರೆ. ಆವಾಗ ನಂಬ್ತಾ ಇಲ್ಲ ಅವರು. ಆವಾಗ ಅವ್ರೇನು ಹೇಳ್ತಾರೆ, ನೀವೇ ಕೇಳ್ರಪ್ಪ ನನ್ನ ಮಾತು ಸುಳ್ಳಾದರೆ ಅಂತ ಹೇಳ್ತಾರೆ. ಆವಾಗ ನರಸಿಂಹಮೂರ್ತಿ ಅನ್ನುವಂಥ ವೈದ್ಯಾಧಿಕಾರಿ ಏನು ಮಾಡ್ತಾರೆ, ಆ ಮಹಾತ್ಮ ಗಾಂಧೀಜಿಯವ್ರ ಫೋಟೋ ತೋರಿಸ್ಬಿಟ್ಟು, ಇದು ಯಾರ್ದೋ ಇದು ಫೋಟೋ ಅಂತಾರೆ. ಆವಾಗ ಅದು ಮಹಾತ್ಮ ಗಾಂಧೀಜಿ ಸ್ವಾಮಿ, ನನಗೆ ಗೊತ್ತಿಲ್ವಾ ಅಂತ ಹೇಳುವಂಥ ಮಾತಿದು. ಓಹೋ, ಇವನು ಮಹಾಂತೇಗೌಡ ಅಂತ ತಿಳ್ಕೊಬಿಟ್ರಾ? ಮಹಾಂತೇಗೌಡ ಅಂತಂದರೆ ಜಿಲ್ಲಾಸ್ಪತ್ರೆಗೆ ಹೋಗಿರ್ತಾರೆ ಕರಿಸಿದ್ದೇಗೌಡ ಮತ್ತು ಗಾಂಧಿ ಅವ್ರ ಕುಟುಂಬ ಎಲ್ಲ. ಆವಾಗ ಅಲ್ಲಿ ಒಬ್ಬ ಈ ಹೊರಗಡೆ ಚೀಟಿ ಬರ್ಸ್ಕೊಳ್ಳುವಂತಹ ವ್ಯಕ್ತಿ ಏನು ಮಾಡ್ತಾನೆ, ಗುಮಾಸ್ತ ಇರ್ತಾನಲ್ಲ ಆ ಕ್ಲರ್ಕ್, ಅವನೇನು ಮಾಡ್ತಾನೆ, ಅವನು ಕೊಟ್ಟಾಗ ಹೊರಗಡೆ ತಗೊಂಡೋಗಿ ಕೊಟ್ಟು ಅವನು ಕೂಗ್ತಾರೆ. ಅವಾಗ ಇವ್ನು ಯಾರನ್ನು ತೋರ್ಸೋಕೆ ಬಂದಿದ್ದೀರಿ ತಾತ ಅಂತಂತಾರೆ. ನನ್ನ ಮೊಮ್ಮಗನ್ನ ಅಂತಾರೆ. ಅವನ ಮೊಮ್ಮಗ ಅಂದ್ರೆ ಗಾಂಧಿ, ಮಹಾತ್ಮ ಗಾಂಧಿ ಅಂತಲೇ ಬರ್ಕೊಟ್ಟಿರ್ತಾರೆ. ಅವಾಗ ಅವನೇನು ಮಾಡ್ತಾನೆ, ಓ ಇವನ್ನ ಮಹಾಂತೇಗೌಡ ಅಂತ ಅಲ್ವಾ ನಿಮ್ಮ ಮೊಮ್ಮಗನ ಹೆಸರು, ತಪ್ಪು ಬರ್ದ್ಬಿಟ್ರೆ ನೋಡಿ ಮಹಾತ್ಮ ಗಾಂಧಿ ಅಂತ ಅಂತ ಹೇಳ್ತಾರೆ. ಆಗ ಮಹಾತ್ಮ ಗಾಂಧಿ ಹೆಸರನ್ನು ಗುಮಾಸ್ತನೂ ಕೂಡ ಅವನು ನಗೋದಿಕ್ಕೆ ಇಲ್ಲಿ ಕಾರಣ ಆಗ್ತದೆ. ಅಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ವ್ಯಂಗ್ಯವಾಗಿ ಗಾಂಧಿಯನ್ನು ಕಾಣುವಂಥದ್ದು ಅಥವಾ ತಮಾಷೆ ಮಾಡುವಂಥದ್ದು. ಇಲ್ಲೇ ಹೊಸಿ ದಿನ ಇಟ್ಕೊಂಡು ಉಳಿಸ್ಬಿಡಿ, ಪಾಪ ಕರಿಸಿದ್ದೇಗೌಡರು ಡಾಕ್ಟ್ರನ್ನ ಕೇಳ್ಕೊಳ್ಳುವಂಥ ಸಂದರ್ಭ. ಇಲ್ಲೇ ಹೊಸಿ ದಿನ ಇಟ್ಕೊಂಡು ನಮ್ಮ ಮಗನ ಉಳಿಸ್ಕೊಡಿ ಅನ್ನುವಂಥದ್ದು. ಈ ಕಥೆಯನ್ನು ಓದಿ, ಸ್ಟೋರಿನ ಓದಿ ನೀವು ನಿಮ್ಮದೇ ಆದಂಥ ಸ್ವಂತ ವಾಕ್ಯದಲ್ಲೇ ಬರೀಬಹುದು. ಇನ್ನು ಮನುಷ್ಯರು ಸಾಯಿದೆ ಕಲ್ ಸತ್ತದ ಸುಮ್ಕಿರುವಂತೆ ಅಂದರೆ ಬೆಸಗರಹಳ್ಳಿ ರಾಮಣ್ಣ ಬರೆದಿರುವ ಗಾಂಧಿ ಪಾಠದಿಂದ ಆರಿಸಲಾಗಿದೆ. ಕೊನೆಯಲ್ಲಿ ಇವನು ಯಾರು ಕರಿಸಿದ್ದೇಗೌಡ 250 ರೂಪಾಯಿ ದುಡ್ಡು ತಗೊಬಂದಂಥ ಸಂದರ್ಭದಲ್ಲಿ ಕೊನೆಗೆ ಹೊರಗಡೆ ಅಳ್ತಾ ಇರ್ತಾರೆ ನಿಂಗವ್ವ ಮತ್ತು ಪದ್ದಿ ಬಾಗಿಲಲ್ಲಿ ನಿಂತ್ಕೊಂಡು. ಆಗ ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆ ಅಂತ ಕೇಳೋದ್ರ ಬದಲು ಜೀವ ಯಾವಾಗೋಯ್ತು ಅಂತ ಕೇಳ್ತಾನೆ. ರಾತ್ರಿ ಸರೋತ್ತಲ್ಲಿ ಮಧ್ಯರಾತ್ರಿಯಲ್ಲಿ ಹೋಯ್ತು ಅಂತಾರೆ. ಹೆಣನ ಮನೇಲಿ ಮಲಗಿಸವ್ರೆ ಹೆಣ್ಣಿನ ಮನೇಲಿ ಅಂತ ಹೇಳ್ತಾಳೆ. ಆವಾಗ ಕರಿಸಿದ್ದೇಗೌಡ ತನ್ನ ಮಗಳನ್ನು ಸಂತೈಸುವಂತಹ ಈ ವಾಕ್ಯ, ಮನುಷ್ಯರು ಸಾಯ್ದೆ ಕಲ್ ಸತ್ತದ ಸುಮ್ಕಿರು, ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು ಅಂತ ಸಮಾಧಾನವನ್ನು ಹೇಳುವಂಥದ್ದು. ಇದು ಸಂದರ್ಭ ವಿದ್ಯಾರ್ಥಿಗಳ. ಇನ್ನು ಒಂದು ಅಂಕದ ಪ್ರಶ್ನೆಗಳು ತುಂಬ ಸರಳವಾಗಿರ್ತವೆ, ಅದನ್ನು ಕೂಡ ಓದ್ಕೋಬೇಕು. ವೈದ್ಯಾಧಿಕಾರಿ ಜ್ಞಾಪಕಕ್ಕೆ ಬಂದದ್ದೇನು? ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆಯೇ ಮನುಷ್ಯ ವರ್ಗಕ್ಕೆ ಸೇರಿದವರು ಅನ್ನುವಂಥದ್ದು ವೈದ್ಯಾಧಿಕಾರಿಯ ಜ್ಞಾಪಕಕ್ಕೆ ಬಂತು. ಎರಡನೇದು, ವೈದ್ಯಾಧಿಕಾರಿ ಇಲ್ಲಿಯವರೆಗೂ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ.
ವೈದ್ಯಾಧಿಕಾರಿ ತನ್ನ ವೈದ್ಯಕೀಯ ಜೀವನದ ಈವರೆಗಿನ ಅವಧಿಯಲ್ಲಿ ಈ ರೀತಿಯ ಕಾಕತಾಳ ನ್ಯಾಯವನ್ನು ಕಂಡಿರಲಿಲ್ಲ. ಕಾಕತಾಳ ಅಂತಂದರೆ ನಾವೇನು ಅನ್ಕೊಂಡಿರ್ತೀವೋ ಅದೇ ಆ ವ್ಯಕ್ತಿ ಮುಂದೆ ಬಂದ್ಬಿಟ್ರೆ. ಉದಾಹರಣೆ, ಏನಪ್ಪ ಒಳ್ಳೆ ಮಹಾತ್ಮ ಗಾಂಧಿ ಹೆಂಗಿದೆಯಲ್ಲ ಅಂತಂದರೆ, ಹ್ಞೂ ಸಾರ್ ನನ್ನ ಹೆಸರು ಮಹಾತ್ಮ ಗಾಂಧಿ ಅಂತಾನೆ. ಏಯ್ ತಮಾಷೆ ಕೇಳಿದ್ರೆ ನೀ ಏನು ಹಿಂಗಂತೀಯಾ ಅಂದರೆ ಆ ವಿಚಾರವನ್ನು ಕಾಕತಾಳ ನ್ಯಾಯ ಅಂತ ಕರೀತಾರೆ. ಇನ್ನು ಮೂರನೇದು ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿ ಹೆಸರು, ಅದು ನರಸಿಂಹಮೂರ್ತಿ. ಇನ್ನು ಮೊಮ್ಮಗನ ಅಗಲವಾದ ಕಿವಿಗಳನ್ನು ಕಂಡು ಕರಿಸಿದ್ದೇಗೌಡ ಯಾರ ಮನೆಗೆ ಹೋದ? ಜೋಯಿಸರ ಮನೆಗೆ ಹೋದ, ಪುರೋಹಿತರ ಮನೆಗೆ ಹೋಗ್ತಾನೆ. ನೆಕ್ಸ್ಟ್ ಮುಂದಿನದು, ಹುಡುಗನಿಗೆ ಮಹಾತ್ಮ ಗಾಂಧಿ ಅಂತ ಹೆಸರಿಟ್ಟಂಥವ್ರು ಯಾರು? ಕರಿಸಿದ್ದೇಗೌಡ. ಗಾಂಧಿಯನ್ನು ಹೆಚ್ಚಿನ ಆಸ್ಪತ್ರೆಗೆ ಪರೀಕ್ಷೆಗಳಿಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು? ಗಾಂಧಿನ ಹೆಚ್ಚಿನ ಪರೀಕ್ಷೆಗಳಿಗೆ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು. ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣವೆಷ್ಟೋ? 250 ರೂಪಾಯಿಗಳು. ಅಂದರೆ ಇದೆಲ್ಲ ಒಂದು ಅಂಕದ ಪ್ರಶ್ನೆ. ಇನ್ನು ಮುಂದಿನದು 2 ಅಂಕದ ಪ್ರಶ್ನೆ. ನೋಡಿ, ವೈದ್ಯಾಧಿಕಾರಿ ಹುಡುಗ ಹೇಗೆ ಕಂಡ, ವೈದ್ಯಾಧಿಕಾರಿ ಹುಡುಗನನ್ನು ನೋಡಿ ಏನಂತ ಕುಚೇಷ್ಟೆ ಮಾಡ್ದ, ಇದನ್ನೆಲ್ಲ ಓದ್ತಾ ಹೋಗಬೇಕು. ಹಾಗೆಯೇ ಇಲ್ಲಿ ಗಾಂಧಿಯನ್ನು ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮನಿಗೆ ಹೇಳಿದ ಮಾತುಗಳೇನು? ನೋಡಿ, ನಿಮ್ಮ ಮಗನಿಗೆ ಕಾಲೆಲ್ಲ ಊದ್ಕೊಂಡಿದೆ, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ, ಕಪ್ಪು ಈಲಿಗೂ ಕೂಡ ಹಬ್ಬಿಟ್ಟಿದೆ, ಅಲ್ಲಿ ಮುಟ್ಟಿದ್ರೆ ಸಾಕು ಗಾಂಧಿ ನೋವು ಅಂತ ಬಡ್ಕೋತಾನೆ ಅಂತ ಆ ತಾಯಿಗೆ ಈ ಡಾಕ್ಟ್ರು ಹೇಳ್ತಾರೆ. ಇನ್ನು 2 ಅಂಕದ ಪ್ರಶ್ನೆಗಳಲ್ಲಿ ನಿಂಗಮ್ಮನ ಗಂಡ ಯಾವ ರೀತಿ ಪ್ರಾಣ ಕಳ್ಕೊಂಡ, ಮರ ಹತ್ತಿ ಸೇಂದಿ ಇಳಿಸುವಾಗ ಅವನು ತಾನು ಮರದ ಮೇಲೆ ಬಿದ್ದು ಪ್ರಾಣ ಕಳ್ಕೊಂಡ ಅನ್ನುವಂಥದ್ದು. ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಏನಾಗಿತ್ತು? ಇಂಪಾರ್ಟೆಂಟ್. ಗಾಂಧಿ ಎಂಬ ಹುಡುಗನ ಆಸೆ ತಾನು ಸತ್ತರೆ ತನ್ನ ಹೆಣನ ಹಲಸಿನ ಮರದ ಬುಡದಲ್ಲೇ ಹಾಕಬೇಕು ಅಂತ ಕೇಳ್ಕೊಂಡ ತಾತನ. ಊರಿಗೆ ಬಂದ ಕರಿಸಿದ್ದೇಗೌಡ ಗಿರವಿ ಇಡಲು ಏನನ್ನು ಪ್ರಯತ್ನಿಸಿದ? ಮಗಳು ಮತ್ತು ಮೊಮ್ಮಗಳ ಪದ್ದಿಯ ಓಲೆಗಳನ್ನು ಗಿರವಿ ಇಡಲು ಪ್ರಯತ್ನಿಸಿದ. ನೋಡಿ, ಇನ್ನು ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆ ಸಿಬ್ಬಂದಿಗಳು ಗಾಂಧಿಯನ್ನು ನಡೆಸಿಕೊಂಡ ರೀತಿ, ಇದು 5-6 ವಾಕ್ಯಗಳಲ್ಲಿ ಅವನು ಬಂದಂಥದ್ದು, ಒಳಗಡೆ ಹೋದಂಥದ್ದು, ಆ ಡಾಕ್ಟರ್ ಜೊತೆಲಿ ಮಾತಾಡಿದಂಥದ್ದು, ಇದೆಲ್ಲ ನೀವು ಓನಾಗಿ ಬರಿತಾ ಹೋಗಬೇಕು ವಿದ್ಯಾರ್ಥಿಗಳು. ನೆಕ್ಸ್ಟ್, ಕರಿಸಿದ್ದೇಗೌಡ ತನ್ನ ಮೊಮ್ಮಗನಿಗೆ ಗಾಂಧಿ ಅಂತ ಹೆಸರಿಡಬೇಕಾದ್ರೆ ಕಾರಣ ಏನು ಅನ್ನುವಂಥದ್ದು. ಮಹಾತ್ಮ ಗಾಂಧಿನ ಇವರು ಶಿವಪುರಕ್ಕೆ ಹೋಗಿ ನೋಡ್ಕೊ ಬಂದಿದ್ದರಿಂದ, ಓಹೋ ಗಾಂಧಿಯೇ ಮತ್ತೆ ನನ್ನ ಮಗಳ ಮನೆಯಲ್ಲಿ ಮಗಳ ಹೊಟ್ಟೆನಲ್ಲಿ ಹುಟ್ಟಿದ್ದಾನೆ ಅನ್ನೋ ಕಾರಣಕ್ಕೆ ಕಿವಿ ಅಗಲಾಗಿರೋದಕ್ಕೇನೋ ಮಹಾತ್ಮ ಗಾಂಧಿ ಅಂತ ಹೆಸರಿಟ್ಟ.
ಮೊಮ್ಮಗನ ಪ್ರಾಣ ಉಳಿಸ್ಕೋಬೇಕಾದ್ರೆ ಕರಿಸಿದ್ದೇಗೌಡ ಪಟ್ಟ ಪಾಡೇನು, ಯಾವ ರೀತಿ ಕಷ್ಟಪಟ್ಟ, ಮೊಮ್ಮಗನ ಆಸ್ಪತ್ರೆಗೆ ಸೇರಿಸ್ಬೇಕು ಅಂತೇಳಿ ಇಡೀ ದುಡ್ಡನ್ನು ತೆಗೆದುಕೊಂಡು ಬಸ್ಸಲ್ಲಿ ಹತ್ತು ಬರ್ತಾರೆ, ಜಿಲ್ಲಾಸ್ಪತ್ರೆಗೆ ಸೇರಿಸ್ತಾರೆ. ಆವಾಗ ಡಾಕ್ಟ್ರು ಏನೇನೋ ಹೇಳ್ತಾರೆ, ನಿನ್ನ ಮಗನಿಗೆ ಮೊಮ್ಮಗನಿಗೆ ಹೃದಯ ಮತ್ತು ಮೂತ್ರಪಿಂಡದ ಕಾಯಿಲೆ ಇದೆಯಪ್ಪ, ಔಷಧಿ ಬರ್ಕೊಡ್ತೀವಿ ಕೊಡಿಸು. ಆವಾಗ ಕರಿಸಿದ್ದೇಗೌಡನಿಗೆ ತುಂಬ ಒಂಥರ ಕತ್ತಿಡ್ದು ನೀರು ಗದುಮ್ದಾಯಿತು ಅಂದರೆ ಅರ್ಧ ಜೀವ ಹೋದಂಗಾಯಿತು. ನಿನ್ನ ತಮ್ಮಯ್ಯ ನನ್ನ ಮೊಮ್ಮಗನ ಇಲ್ಲೇ ಇಟ್ಕೊಂಡು ಕಾಪಾಡಿ ಸ್ವಾಮಿ ಅಂತ ಹೇಳ್ಕೊತಾರೆ. ಕರಿಸಿದ್ದೇಗೌಡ ಗೋಗರ್ದು ಕೇಳ್ಕೊಂಡ. ಆವಾಗ ಔಷಧಿ ಬರ್ಕೊಟ್ರು. 3 ದಿವಸಕ್ಕೆ ತಂದಿದ್ದಂಥ ದುಡ್ಡೆಲ್ಲ ಕರ್ಗೋಯ್ತು. ಕೊನೆಗೆ ಮಗಳು ಮತ್ತು ಮೊಮ್ಮಗಳು ಓಲೆಗಳನ್ನು ಎತ್ಕೊಂಡೋಗಿ ಗಿರವಿ ಇಡಲು ಪ್ರಯತ್ನಿಸ್ತಾನೆ. ಯಾರೂ ಗಿರವಿ ಇಟ್ಕೋದಿಲ್ಲ. ಕೊನೆಗೆ ತಾನು ಆ 250 ರೂಪಾಯಿಗೆ ಮರನ ಮಾರಿ ಆ ದುಡ್ಡು ಎತ್ಕೊಂಡು ಮತ್ತೆ ಬರ್ತಾನೆ ಅನ್ನುವಂಥದ್ದು. ವಿದ್ಯಾರ್ಥಿಗಳ, ಇಲ್ಲಿಗೆ ಮೊದಲನೇ ಪಾಠ ಇಷ್ಟಿದೆ. ನೀವು ಇದನ್ನು ಕೂಡ ನೀಟಾಗಿ ಓದ್ಕೋಬೇಕು. ಹಾಗೆಯೇ ಗಾಂಧಿ ಎಂಬ ಹುಡುಗನ ಸಾವಿನ ಸಂದರ್ಭ ಕೊನೆಯದು ಯಾವ ರೀತಿ ಆ ಮೊಮ್ಮಗ, ತಾತ, ತಂಗಿ ಹಾಗೂ ಅವರಮ್ಮ ಅವ್ರ ನಡುವೆ ನಡೆದಂಥ ಒಂದು ಸಂಭಾಷಣೆಯನ್ನು ನಾವಿಲ್ಲಿ ಓದಿ ನೀವು ಓನಾಗಿ ಬರಿಬೇಕಾಗ್ತದೆ ಅನ್ನುವಂಥದ್ದು. ಮುಂದೆ ಈ ರಾಗಿ ಮುದ್ದೆನ ಕಲಿಸ್ಕೊಡ್ತೀನಿ ವಿದ್ಯಾರ್ಥಿಗಳ. ಇಲ್ಲಿ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ಪಾಠಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೋಗ್ಬಿಟ್ಟು ಈ ಪದ್ಯದ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕಲ್ಲಿ ನೀವು ಲಿಂಕ್ನ ಕ್ಲಿಕ್ ಮಾಡಿ ವಿಡಿಯೋನ ನೋಡಿದ್ರೆ ಈ ನಾನು ಪಾಠ ಮಾಡಿರುವಂಥದ್ದು, ಪದ್ಯದ ಸಾರಾಂಶ ಹೇಳಿರುವಂಥದ್ದು ಅವೆಲ್ಲ ಕೂಡ ಗೊತ್ತಾಗ್ತದೆ. 1 ಅಂಕ, 2 ಅಂಕ, 3 ಅಂಕದ್ದು ಎಲ್ಲ ಪ್ರಶ್ನೆಗಳು ಉತ್ತರ ಎಲ್ಲನೂ ಕೂಡ ಕೊಟ್ಟಿರ್ತೀನಿ. ಅದನ್ನು ನೀವು ಓದಿ ನೀವು ಅದನ್ನು ಬರೀಬೇಕು. ಧನ್ಯವಾದಗಳು.